ಬುಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕಾಗಿ ಆಟೋ ಚಾಲಕ ಮಹಿಳೆಯ ಮೇಲೆ ಹಲ್ಲೆ ನಡೆಸಿರುವ ದುರ್ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಆಟೋ ಚಾಲಕ ಮಹಿಳೆಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಕ್ಕೆ ಆಕೆಯ ಕೆನ್ನೆಗೆ ಬಾರಿಸಿದ್ದಾನೆ. ನನ್ನ ಕೆನ್ನೆಗೆ ಹೊಡೆದಿದ್ದೇಕೆ ಅಂತ ಮಹಿಳೆ ಆಟೋ ಡ್ರೈವರ್ಗೆ ಪ್ರಶ್ನೆ ಮಾಡಿದ್ದಾರೆ. ಇದೇ ವೇಳೆ ಆಟೋ ಡ್ರೈವರ್ ಯುವತಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ನನ್ನ ಮೇಲೆ ಹಲ್ಲೆಯಾಗಿದೆ ಅಂತ ಯುವತಿ ಆರೋಪ ಮಾಡಿದ್ದಾರೆ. ಪೀಕ್ ಅವರ್ನಲ್ಲಿ ಓಲಾ ಆಪ್ನಲ್ಲಿ ಆಟೋ ಬುಕ್ ಆಗಿದೆ. ಯುವತಿ ಮತ್ತು ಸ್ನೇಹಿತ ಇಬ್ಬರು ಎರಡು ಆಟೋ ಬುಕ್ ಮಾಡಿದ್ದಾರೆ. ಮೊದಲಿಗೆ ಬಂದ ಆಟೋವನ್ನ ಯುವತಿ ಹತ್ತಿದ್ದಾಳೆ. ಇನ್ನೊಂದು ಆಟೋವನ್ನ ಈ ವೇಳೆ ಯುವತಿ ಕ್ಯಾನ್ಸಲ್ ಮಾಡಿದ್ದಾಳೆ. ಆಟೋ ಕ್ಯಾನ್ಸಲ್ ಮಾಡಿದ್ದಕ್ಕೆ ಚಾಲಕ ರೇಗಾಡಿದ್ದಾನೆ. ಇನ್ನು ಆಟೋ ಚಾಲಕನ ವರ್ತನೆಯನ್ನ ಖಂಡಿಸಿ ಓಲಾ ಕಂಪನಿಗೆ ದೂರು ನೀಡಿದ್ದಾರೆ. ಯುವತಿ ದೂರಿಗೆ ಓಲಾ ಕೂಡ ಪ್ರತಿಕ್ರಿಯೆ ನೀಡಿದೆ. ಚಾಲಕನ ನಡೆ ಗಾಬರಿ ಹುಟ್ಟಿಸುವಂತಿದೆ. ದಯವಿಟ್ಟು ಸಂಪೂರ್ಣ ಮಾಹಿತಿ ಕೊಡಿ, ಆಟೋ ಚಾಲಕನ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ ಅಂತ ಯುವತಿಯ ಬೆಂಬಲಕ್ಕೆ ಓಲಾ ನಿಂತಿದೆ.
गलती गलती से कै, कैसा होता है गलती?
आप हरास कर रहे हो, आप हरास कर रहे हो, आप चिल्ला क्यों रहे हो? आप चिल्ला क्यों रहे हो?
नहीं, गलती कैसे होता है बोलो।
आप चिल्ला क्यों रहे हो?
हाँ, तेरे तेरे बाप देते हैं क्या गैस?
यहीं पे था भैया, वन मिनट दूर ही था आपका ऑटो।
हाँ,
आप चिल्लाइए मत और गाली मत दीजिए, ठीक है? ये फालतू चीजें मत बोलिए मुझे।
और क्या करती है? और क्या करती है?
मैं पुलिस के पास जाऊंगी।
हाँ, आ जाओ, चल पुलिस का पास चल। निल्ಸೋಣ. ರೋಡ್ಗೆ ಬರ್ಬೇಕಾ?
वन मिनट अवे था भैया, आपका गाड़ी बाहर ही था।
हाँ
क्या हो गया तो कर दिया। आप कैंसिल नहीं करते कभी हम लोग का राइड?
हाँ, मैं क्या किया?
आप लोग नहीं करते कभी कैंसिल?
कैंसिल किया है ना?
तो हमारी क्या गलती हो गया दो तो
हाँ, और और क्या हो गया? रुक, आज चल पुलिस स्टेशन को, बाद में बात करेंगे।
मैं मैं, मैं क्यों जाऊं?
हाँ,
मेरी मर्जी, मेरे को जाना होगा मैं जाऊंगी, मेरे को नहीं जाना होगा नहीं जाऊंगी। मैं अलग पुलिस स्टेशन जाऊंगी, मैं आपके साथ क्यों जाऊं?
आ जाओ आ जाओ।
आपका फोन नंबर है, आपका गाड़ी नंबर है, हम कंप्लेन कर देंगे।
ಕೈ ಹಿಡ್ದೋರು.
ಅಲ್ಲಿ ನೋಡಿದೀವಿ, ಅದಕ್ಕೆ ನಾನು ಬಂದೆ.
ಆಯ್ತು ಬನ್ನಿ, ಆಯ್ತು ಬನ್ನಿ, ಸ್ಟೇಷನ್
ನೋಡ್ತಾ ಇದ್ದೀನಿ.
ಆಯ್ತು, ಸುಮ್ಮನೆ ಸುಮ್ಮನೆ ಇರೋಣ, ಆಯ್ತು, ಸುಮ್ಮನೆ
ಕರ್ಬರ್ಬೇಕು. ನಡ್ರಿ, ಸ್ಟೇಷನ್ ನಡ್ರಿ.
क्यों जाऊं?
ಬಿಡೋಣ ಓಲೆ,
नहीं जाना मुझे स्टेशन।
ನಡೆ ನಡೆ, ಅಬ್ಬಿ ಅಬ್ಬಿ ಸ್ಟೇಷನ್ಗೆ ಹೋಗೋಣ.
ಬಿಡೋಣ ಬಿಡೋಣ ಓಲೆ, ಬಿಡೋಣ ಬಿಡೋಣ ಓಲೆ
ಕ್ಯಾನ್ಸಲ್ ಕರ್ನ ಇಲ್ಲ ಇಲ್ಲ ಇಲ್ಲಪ್ಪ, ಸ್ಟೇಷನ್ಗೆ ಹೋಗೋಣ ಬಾ, ಸ್ಟೇಷನ್ಗೆ ಹೋಗೋಣ ಬಾ.
ಅಣ್ಣ, ಬಿಡೋಣ ಓಲೆ
और जो थप्पड़ मारा मुझे उसका क्या करूं मैं?
उधर आके कंप्लेंट कंप्लेंट करो।
आपने आपने थप्पड़ क्यों मारा मुझे?
आज के स्टेशन के स्टेशन के आके स्टेशन के आके आ जाओ आ जाओ।
थप्पड़ क्यों मारा मुझे? थप्पड़ क्यों मारा मुझे? कौन होते हो आप थप्पड़ मारने वाले? मैं आपसे आप आप करके बात कर रही हूँ।
ಅದ್ ಹೆಂಗ ಹೋಗ್ಬಿಡ್ತಾ ನೋಡ್ಬಿಡುವ.
ಸುಮ್ಮನೆ ಇರೋಣ ಓಲೆ.
ಅದ್ ಹೆಂಗ ಅದ್ ಹೆಂಗ ಹೋಗ್ಬಿಡುತ್ತ ನೋಡೇ ಬಿಡೋಣ ಇವತ್ತು.
ಎಲ್ಲ ಮುಂದೆ ಹಾಕ್ತೀನಲ್ಲ, ಮುಂದೆ ಹಾಕ್ತೀನಲ್ಲ ಓಲೆ.
ಅವ್ರು ಮೂರ್ ಮೂರ್ ಗಾಡಿ ಬುಕ್ ಮಾಡ್ಬಿಟ್ಟು.